karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಯಾರು ನಾನೇನು ದೊಡ್ಡ ಲೀಡ್ರ್ ಏನಿ ನೇತೃತ್ವ ತಗೊಳಕ್ಕೆ?
Sir, senior MLA sir, ತಾವು ಹಿಂಗ್ ದೊಡ್ಡ ಲೀಡರ್ ಅಂದ್ರೆ ಸರ್.
ಇಲ್ಲಿ ನೋಡ್ರಿ, ನಾನು ಸೀನಿಯರ್ MLA ಜೆಡಿಎಸ್ನಲ್ಲಿ, I am junior MLA in Congress, first time MLA in Congress. ನಾನು ಸೀನಿಯಾರಿಟಿ ಇದ್ದಿದ್ದು ಅಲ್ಲಿ, ಇಲ್ಲಿ ನಾನು ಜೂನಿಯರು. ನಾನು ಅದನ್ನ ಕ್ಲೈಮ್ ಮಾಡೋಕ್ಕಾಗಲ್ಲ ಸೀನಿಯಾರಿಟಿ, ಯಾಕಂದ್ರೆ ನನಗಿನ್ನ ಸೀನಿಯರ್ಸ್ಗಳು ಅವರೇ ಇಲ್ಲಿ. ಅನೇಕ ಸಾರಿ MLAಗಳಾಗಿ ಕಾಂಗ್ರೆಸ್ನಲ್ಲಿ ಗೆದ್ದೆ. ಈಗ ನಾನು ಇಕ್ಬಾಲ್ ಹುಸೇನ್ ಅವರು ಒಂದೇ ಲೆವೆಲ್. ಈಗ ಅವರು ಫಸ್ಟ್ ಟೈಮ್ ಕಾಂಗ್ರೆಸ್ MLA, ನಾನು ಫಸ್ಟ್ ಟೈಮ್ ಕಾಂಗ್ರೆಸ್ ಸರ್, ಈಗ ನಮ್ಮ ಅಭಿಪ್ರಾಯ, ನಮಗೂ ಅವಕಾಶ ಮಾಡಿಕೊಡಿ ನಮ್ಮ ಜಿಲ್ಲೆಗೆ, ಅವರು ಕಷ್ಟಪಟ್ಟಿದ್ದಾರೆ ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ.
ಸರ್.
ಆದ್ರೆ ಅಂತಿಮವಾಗಿ ತೀರ್ಮಾನ ಮಾಡೋದು ಹೈಕಮಾಂಡು. ಸುರೇಶ್ ಅವರು,
ನಿಮ್ಮ ಹತ್ರ ಏನಾದ್ರು ಡಿ ಕೆ ಶಿವಕುಮಾರ್ ಈ ಬಗ್ಗೆ ಹೇಳ್ಕೊಂಡಿದ್ರ ಅಂತ ಹೇಳಿ ಸರ್?
ಡಿ ಕೆ ಶಿವಕುಮಾರ್ ಅವರು ಯಾರು ಬಾಯಿ ಮುಚ್ಕೊಂಡು ಇರ್ರಪ್ಪ ನೀವು, ನೀವೇನ್ ಮುಖ್ಯಮಂತ್ರಿ ಮಾಡೋರಲ್ಲ ನೀವು, ಆಮೇಲೆ ನಿಮ್ಗೆ ಯಾಕೆ ಬೇಕು, ನೀವು ಅವೆಲ್ಲ ಯಾಕೆ ಮಾತಾಡ್ತೀರಾ, ಪಾರ್ಟಿ ಚೌಕಟ್ಟಿನಲ್ಲೆಲ್ಲ ಆಗ್ತದೆ, ಸುಮ್ಮನೆ ಇರಿ ಅಂತ ಹೇಳೋದು.
ಯಾಕೆಂತಂದ್ರೆ
ಒಳ್ಳೆ ಬೆಳವಣಿಗೆ ಅಲ್ಲ ಇದು. ಅವರು ಒಂದು ಮೀಟಿಂಗ್ ಮಾಡಿದ್ರೆ ನಾವು ಒಂದು ಮೀಟಿಂಗ್ ಮಾಡೋದು, ಇದೆಲ್ಲ ಒಳ್ಳೆ ಬೆಳವಣಿಗೆ ಅಲ್ಲ, ಪಕ್ಷಕ್ಕೆ ಹಾನಿ ಆಗ್ತದೆ. ಅದ್ರ ಬದಲು ಹೈಕಮಾಂಡ್ ಸೂಕ್ತ ನಿರ್ಧಾರ ತಗೋಬೇಕು ಅಂತ ನನ್ನ ಅಭಿಪ್ರಾಯ.
2.5 ವರ್ಷ
ಬಣಗಳಾಗ್ಬಿಟ್ಟಿದೆ ಅಂತ ಕಾಂಗ್ರೆಸ್ ಪಕ್ಷದಲ್ಲಿ ಸರ್.
ನನಗ್ ಗೊತ್ತಿಲ್ಲ ಅದು, ನೀವ್ ಹೇಳಿದ್ದೀಗ ಈಗ ನೀವ್ ಹೇಳಿದ್ದು ಡಿ ಕೆ ಶಿವಕುಮಾರ್ ಅವರು ಎಲ್ರಿಗೂ ಹೇಳಿದ್ದಾರೆ, ಯಾರು ಕೂಡ ನಮ್ಮ ಈ ವಿಚಾರವಾಗಿ ಚರ್ಚೆ ಮಾಡಬೇಡಿ ಅಂತ ಹೇಳಿದ್ದಾರೆ.
ಸಿದ್ದರಾಮಯ್ಯನ ಬಣ, ಡಿ ಕೆ ಶಿವಕುಮಾರ್ ಬಣ ಅಂತ ಹೇಳಿ ಸರ್.
ಸರ್, 2.5 ವರ್ಷ
ಸರ್, ಈ ರೀತಿಯ ಚರ್ಚೆ ನಡುವೆ ಅಹಿಂದ ಸಮಾವೇಶ ಮಾಡೋದಕ್ಕೆ ಕೂಡ ಮುಂದಾಗ್ತಿದ್ದಾರೆ ಅನ್ನುವಂಥದ್ದು ಸರ್.
ಮಾಡ್ಲಿ ರೀ, ನಮ್ಮ ಪಕ್ಷ ಗಟ್ಟಿ ಆಗ್ಬೇಕಲ್ವೇನ್ರಿ? ಅಹಿಂದ ವರ್ಗದ ಓಟು ನಮ್ಗೆ ಬೇಕಲ್ಲಪ್ಪ, ಮೇಜರ್ ಕಮ್ಯುನಿಟಿ ಜೊತೆಗೆ ಮೇಜರ್ ಕಮ್ಯುನಿಟಿ ಗೆದ್ಬಿಡಕ್ಕಾಯ್ತದ? ಅಹಿಂದಗಳು ಬೇಕು, ಮಾಡ್ಲಿ.
ಅಲ್ಲ, ಸಿಎಂ ಬದಲಾವಣೆ ವಿಚಾರ ಸಂದರ್ಭದಲ್ಲಿ ಸರ್,
ಅದಕ್ಕೂ ಇದಕ್ಕೂ ಯಾಕೆ ತಾಳಿ ಹಾಕ್ತೀರಾ? ಅದೇನು ಅಹಿಂದ ಸಮಾವೇಶ ಮಾಡ್ಬಿಟ್ರೆ ಈಗ ನಾವು ಮೇಜರ್ ಕಮ್ಯುನಿಟಿ ಸಮಾವೇಶ ಮಾಡ್ಬಿಟ್ರೆ ಹಂಗಾರೆ CM ಬದಲಾವಣೆ ವಿಚಾರ ಮಾಡ್ತಾರೆ ಅಂತ ನೀವು ಪಕ್ಷ ಬಲವರ್ಧನೆ ಮಾಡ್ತಾ ಇರೋದು.
ನಿನ್ನೆ ಮೀಟಿಂಗ್ ಮಾಡಿರುವಂತದ್ದಲ್ಲ ಸರ್.
ಸರ್, 2.5 ವರ್ಷ.
ಹೈಕಮಾಂಡ್
ಹೈಕಮಾಂಡ್ಗೆ ಏನಾರು ಹೇಳೋದಿದೆಯಾ ಸರ್ ಇದು ಮಾಧ್ಯಮದ ಮುಖಾಂತರ ಆಗಿದ್ರೆ?
ಮನವಿ ಮಾಡ್ತಾ ಇದೀವಿ, ಹೇಳೋದೇನಿಲ್ಲ ಮನವಿ. ಈ ತರ ಏನಾದ್ರು ಇದ್ರೆ, ನನಗೆ ಗೊತ್ತಿಲ್ಲ ಈ ತರ ಬೆಳವಣಿಗೆಗಳಿಲ್ಲ, ಏನಾದ್ರು ಈ ತರ ಬೆಳವಣಿಗೆಗಳಿದ್ರೆ ಇದಕ್ಕೆ ಒಂದು ಸೂಕ್ತವಾದಂತ ಇತಿಶ್ರೀನ ಹೈಕಮಾಂಡ್ ಆಡ್ಬೇಕು ಅಂತ ಮನವಿ ಮಾಡ್ತೀವಿ.